ಹೇಳಿ ಕಾರ್ಯದರ್ಶಿ ಅವರು. ನಾವು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಯ ಮಲಿಯೂರು ಗ್ರಾಮದ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಇಲ್ಲಿಯ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿ ನಾವು ಚೆಕ್ ಮಾಡಕ್ಕೆ ಇಲ್ಲಿ ಬಂದಿದ್ದೀವಿ. ಬನ್ನಿ, ಇಲ್ಲಿಯ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ನಾವು ನೋಡೋಣ ಲೈವ್ ಮುಖಾಂತರ. ಮುಂದೆ ನೋಡಪ್ಪ, ಲೈನ್ ಅವರು ಮುಂದೆ ಬನ್ನಿ, ಲೈನ್ ಅವರು ಮುಂದೆ ಬಂದ್ಬಿಡಿ. ನಾವು ಲೈವ್ ಕಾಣಬೇಕು. ಅಲ್ಲ, ಇಲ್ಲಿ ಹಿಂಗ್ ತಿರ್ಗಿ ನೀವು. ಬಂಧುಗಳೇ, ಇಲ್ಲೇನು ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲ್ ಇದೆಯೋ ಮಲಿಯೂರ್ ಹತ್ರ, ಇಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಇದೆ. ಇದು ಆಲ್ಮೋಸ್ಟ್ ಮೊದಲೆಲ್ಲ ಏನು ಕ್ಲೋಸ್ ಆಗಿತ್ತು, ಓಪನ್ ಇರಲಿಲ್ಲ. ಸುಮಾರು ಓಪನ್ ಆಗಿ ಒಂದು 3-4 ತಿಂಗಳಾಯಿತು. ಇಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಮತ್ತೆ ಡಾಕ್ಟರ್ಗಳೆಲ್ಲ ಬರ್ತಾ ಇದ್ದಾರೆ ಏನು ಅಂತ ಚೆಕ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡೋಣ ಇಲ್ಲಿ ವ್ಯವಸ್ಥೆ ಸ್ಥಳೀಯರಿಗೆ ಯಾವ ಥರ ಇಲ್ಲಿ ಟ್ರೀಟ್ಮೆಂಟ್ ಸಿಗ್ತದೆ ಏನು ಅಂತೇಳಿ. ಯಾರು ಡಾಕ್ಟರ್ಗಳೆಲ್ಲ ಯಾರಿದ್ದಾರೆ ಇಲ್ಲಿ?
ಯಾರಿದೆ ಸರ್?
ಯಾರಿಲ್ಲ? ನೀವು ಬನ್ನಿ ಈ ಕಡೆ.
ಗ್ರೂಪ್ ಡಿ ಸರ್ ನಾವು.
ಗ್ರೂಪ್ ಡಿನ ನೀವು? ಏನು ಯಾರಿಲ್ಲ ಡಾಕ್ಟರ್ ಇಲ್ಲಿ
ಸರ್, ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರಾ? ಟೈಮ್ ಎಷ್ಟು ಗಂಟೆ ಆಗಿದೆ? 10:30. ಬಂಧುಗಳೇ, ನೋಡ್ತಾ ಇರ್ಬೋದು ಟೈಮ್ ಸ್ವಲ್ಪ ಹಂಗೆ. ಸಮಯ ಬಂದು 10:30. 10:30. ಎಷ್ಟು ಜನ ಇದ್ದಾರೆ ಇಲ್ಲಿ ಡಾಕ್ಟರ್ ಇಲ್ಲಿ?
ಸರ್, ಇಲ್ಲ, CHಗಳು ಡೈಲಿ ಒಬ್ಬರು ಬರ್ತಾ ಇರ್ತಾರೆ, ಗ್ರೂಪ್ ಡಿ ಒಬ್ಬರು ಬರ್ತಾ ಇರ್ತಾರೆ ಸರ್.
CHO ಒಬ್ರು,
CHO ಒಬ್ಬರು, ಗ್ರೂಪ್ ಡಿ ಒಬ್ಬರು, ಸಿಸ್ಟರ್ ಒಬ್ಬರು.
ಸಿಸ್ಟರು ಬಂಧುಗಳೇ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಗ್ರೂಪ್ ಡಿ ಆಗಿರುವಂತದ್ದು. ನೀವು ಗ್ರೂಪ್ ಡಿನ ಯೂನಿಫಾರ್ಮ್ ಎಲ್ಲಿದೆ ನಿಮ್ದು?
ಸರ್, ಯೂನಿಫಾರ್ಮ್ ಸ್ವಲ್ಪ ಗಲೀಜಾಗಿರೋದ್ರಿಂದ ಕೆಲಸ ಮಾಡ್ತಿದ್ವಲ್ಲ, ನೆನ್ನೆಲ್ಲ ಕ್ಲೀನಿಂಗ್ ಇತ್ತು, ಅದೆಲ್ಲ ಫುಲ್ ಗಲೀಜಾಗಿರೋದ್ರಿಂದ ವಾಷಿಂಗ್ ಮಾಡ್ಬಿಟ್ಟು ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ತಿದ್ದೀವಿ.
ಹಾ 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 ಓಕೆ. ಹಾ, ID card ಎಲ್ಲಿದೆ?
ಈ ಕಡೆ ಇಲ್ಲೇ ಇದೆ ಸರ್,
ಎಲ್ಲಿದೆ ನಿಮಗೆ ಸರ್ಕಾರ ಕೊಟ್ಟಿರೋದು ID card bag ಒಳಗೆ ಹಾಕ್ಲಾಕ ಅಥವಾ ಈಗ ಯಾರು ಗೊತ್ತಾಗುತ್ತೆ? ಈಗ ಒಂದು ಬಂದು ಇಲ್ಲಿ ಒಳಗಡೆ ನೀವು ಸಾರ್ವಜನಿಕರ ಅಥವಾ ಸ್ಟಾಫ್ ಹೆಂಗ್ ಗೊತ್ತಾಗುತ್ತೆ ಹೇಳಿ?
ಸ್ವಲ್ಪ ಕ್ಲೀನಿಂಗ್ ಇತ್ತಲ್ಲ, ಅದಕ್ಕೋಸ್ಕರ ಇದು ಮಾಡ್ತೀವಿ.
ನೀವು ಯೂನಿಫಾರ್ಮ್ ಹಾಕಿಲ್ಲ ಅಂತಂದ್ರು ನೀವು ID card compulsory ನೀವು ಹಾಕ್ಲೇಬೇಕು ಇಲ್ಲಿ.
ಅದೇ ಸರ್.
ಬನ್ನಿ, ಇವರಲ್ಲಿ ಡಾಕ್ಟರ್ ಯಾರು ಇದ್ದಾರೆ? CS ಅವ್ರು ಇದ್ದಾರೆ, ಬನ್ನಿ ಹಂಗೆ ಒಂದು ನಿಮಿಷ.
Yes sir.
ಬನ್ನಿ ಈ ಕಡೆ. CS ಅವ್ರು ಬಂದಿದ್ದಾರೆ, ಬನ್ನಿ ಬನ್ನಿ, ಆಯ್ತು ಪರವಾಗಿಲ್ಲ, ಈಗ ವಾಪಸ್ ಬನ್ನಿ. CS ಎಲ್ಲಿದ್ದಾರೆ ತೋರಿಸಿ. ಈಗ CS ಒಬ್ರು ಬರ್ತಾರೆ ಅಂದ್ರೆ, ಸಿಸ್ಟರ್ ಒಬ್ರು ಬರ್ತಾರೆ ಅಂದ್ರೆ, ಮತ್ತೆ ಗ್ರೂಪ್ ಡಿ ಒಬ್ರು. ಈಗ ಇಲ್ಲಿರೋರು ಬರೀ
ನಮ್ಮ ಟೈಮಿಂಗ್ಸ್ ಎಷ್ಟು ಗಂಟೆ sir?
10
Duty time
ಇಲ್ಲಿ ಮಾರ್ನಿಂಗ್ 9:30 ಒಳಗಡೆ ಬರುತ್ತೆ ಸರ್.
ಹಾ,
ನಾವು ಇಲ್ಲಿ 9:10, 9:15 ಒಳಗಡೆ ನಾವು ಬಂದು ಓಪನ್ ಮಾಡ್ತೀವಿ.
ನೀವು ಬಂದಿದ್ದೀರಿ.
Yes sir.
ಡಾಕ್ಟರ್ಗಳು ನರ್ಸ್ಗಳು ಯಾರು ಟೈಮಿಂಗ್ಸ್ ಪ್ರಕಾರ ಟೈಮ್ಸ್ ಟೈಮ್ ಅಂತ ಯಾರಿಲ್ಲೇ ರೂಲ್ಸ್ ಮಾಡ್ತಾ ಇಲ್ಲ.
ಹೌದು ಸರ್.
ಅಲ್ಲ, 10:30 ಆಗಿದೆ, 10:35 ಆಗಿದೆ. ನೀವು ಹೇಳಿದಂಗೆ ಒಬ್ಬ CS ಇಲ್ಲ, ಸಿಸ್ಟರ್ ಎಲ್ಲಿದ್ದಾರೆ?
ಇಲ್ಲೇ ಬರ್ತಿದ್ದೀನಿ.
ಈಗ ಬರ್ತಾ ಇದ್ದಾರೆ. ಬಂಧುಗಳೇ, ನೀವು ನೋಡ್ತಾ ಇರ್ಬೋದು, 10:35 ಆಗಿದೆ. ಬಟ್ ಇಲ್ಲಿ ಏನು ಗ್ರೂಪ್ ಡಿ ನೌಕರರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಒಬ್ರು CSO ಬರ್ತಾರೆ, ಒಬ್ರು ಸಿಸ್ಟರ್ ಬರ್ತಾರೆ, ಮತ್ತೆ ನಾನೊಬ್ಬ ಗ್ರೂಪ್ ಡಿ ಇರ್ತೀನಿ ಅಂತ ಹೇಳಿ. ಆದ್ರೆ ಇಲ್ಲಿವರೆಗೂ ಕೂಡ 10:35 ಆಗಿದ್ರು ಕೂಡ ಇಲ್ಲಿ CSO ಇರ್ಬೋದು, ಸಿಸ್ಟರ್ ಇರ್ಬೋದು, ಯಾರು ಇಲ್ಲ. ಬಟ್ ಗ್ರೂಪ್ ಡಿ ಮಾತ್ರ ಇದೆ. ಇಲ್ಲಿ ಬನ್ನಿ, ಇಲ್ಲಿ ಪೇಷಂಟ್ ಹಾಕೊಂಡು ಇಲ್ಲಿ ಮಕ್ಕಳಿಗೆ ಕೂರಿಸಿದ್ರೆ ನೋಡೋಣ ಇಲ್ಲಿ. ಸರ್, ತಾವು ಯಾರು ಗೊತ್ತಾಗಿಲ್ಲ.
ಇಲ್ಲೇ ಸರ್, ನಾವು ಮಲಿಯೂರು ಸರ್.
ಬನ್ನಿ ಬನ್ನಿ. ಎಲ್ಲಿ?
ಸರ್, ಇಲ್ಲೇ ಮಲಿಯೂರವರು ಸರ್.
ಮನೆಯವರು. ಹಾ
ನಮ್ಮ ಹತ್ರ ಬೈಕ್ ಸರಿಯಾಗಿಲ್ಲ, ಅಲ್ಲಿ ಬಂದು ಕರ್ಕೊಂಡು ಹೋಗೋದು ಅಂದರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಬಿಡ್ತಾ ಅಂದ್ಬಿಟ್ಟು ತೋರ್ಸೋದು ಸರ್.
ಹಾ ಓಕೆ.
ಸರ್, ನಾವು ಮಾಮೂಲು ಸರ್.
ಹಾ ಹಾ ಹಾ.
ಸರ್, ಬೆಳಗ್ಗೆ ಫುಲ್ ಜ್ವರ, ಇಲ್ಲಿ ತೋರ್ಸೋಕೆ ಬಂದರೆ ಯಾರೂ ಇಲ್ಲ ಸರ್ ಇಲ್ಲಿ.
ಎಷ್ಟು ಗಂಟೆಗೆ ಬಂದ್ರಿ ನೀವು ಇಲ್ಲಿಗೆ?
ಸರ್, ನಾವು ಬಂದು ಸರ್ ಅಲ್ಲೇ ಆಗಲೇ 1 ಅವರ್ ಆಯ್ತು ಸರ್ ಬಂದು.
1 ಅವರ್ ಆಯ್ತು. ಬಟ್ 1 ಅವರ್ ಇಂದ ಕೂಡ
ಯಾರೂ ಬಂದಿಲ್ಲ ಸರ್ ಇಲ್ಲಿ.
ಇನ್ಯಾರು ಕೂಡ ಬಂದಿಲ್ಲ. ಇಲ್ಲಿ ತೋರ್ಸಪ್ಪ, ಇಲ್ಲಿ ಯಾವುದೇ ತರ ಅಧಿಕಾರಿಗಳು ಯಾರು ಇನ್ನೂ ಡಾಕ್ಟರ್ಗಳು ಯಾರು ಬಂದಿಲ್ಲ, CSO ಯಾರು ಬಂದಿಲ್ಲ. ಆಯ್ತಾ? ನೀವೇನಕ್ಕೋಸ್ಕರ ಇಲ್ಲಿ ವೇಟ್ ಮಾಡ್ತೀರಾ?
ಸರ್, ನಮ್ಮ ಅಕ್ಕನ ಮಗನ್ ತೋರ್ಸ್ಕೊ ಅಂತ ಬಂದು ಇದೆಲ್ಲ ನೋಡ್ಕೊ ಬನ್ನಿ ಅಂದ್ರು.
ಹಾ ಹಾ ಹಾ
ಬಂದು ನೋಡಿದ್ರೆ ಯಾರೂ ಇಲ್ಲ. ಮತ್ತೆ ಏನಕ್ಕೆ ಓಪನ್ ಮಾಡ್ತಾವ್ರೆ ಆಸ್ಪತ್ರೆ?
ಓಕೆ. ನೀವು ಎಷ್ಟು ಗಂಟೆಗೆ ಬಂದು ಇಲ್ಲಿಗೆ?
ನಾವು ಒಂದು ಅರ್ಧ ಗಂಟೆ ಮೇಲೆ ಆಯ್ತು ಬಂದು.
ಹಾ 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 ಹ್ಮ್ ಹ್ಮ್ ಹ್ಮ್
ಅವಾಗಿಂದ ಬಂದು ನಿಂತಿದ್ದೀವಿ ಇಲ್ಲಿ. ಅವ್ರು ಕೇಳಿದ್ರೆ ಬರ್ತಾ ಇದಾರೆ ಬರ್ತಾ ಇದಾರೆ ಅಂತಾರೆ ಅವರು.
ಓಕೆ
ಇನ್ನೆಷ್ಟೊತ್ತಿಗೆ ಬರ್ತಾರೆ? ಡ್ಯೂಟಿ ಎಷ್ಟೊತ್ತಿಗೆ ಹಾಕಿರೋದು ಅವ್ರಿಗೆ?
ಓಕೆ. ಇದು ಪ್ರತಿ ಸಲ ಹಿಂಗೇನಾ ಅಥವಾ ಇವತ್ತು ಮಾತ್ರ ಹಿಂಗಾಯ್ತಿರೋದು ಇಲ್ಲಿ ಹೆಂಗೆ ಅಂತೇಳಿ?
ಸರ್, ಪ್ರತಿ ಸಲನೂ ಹಿಂಗೆ.
ನೀವು ಬಂದಾಗ ಡಾಕ್ಟರ್ಗಳು ಇರಲ್ಲ ಇಲ್ಲಿ, ಡಾಕ್ಟರ್ಗಳು ಇರಲ್ಲ ಅಂತೇಳಿ.
ಬಂದಾಗ ಡಾಕ್ಟ್ರೇ ಇರಲ್ಲ.
ಬಂಧುಗಳೇ, ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿಯ ಸ್ಥಳೀಯರು ನೀವು ಯಾವೂರವರು?
ನಾವು ಇಲ್ಲೇ ಬೆಂಗಳೂರವರು, ಅಕ್ಕಪಕ್ಕದವರು.
ಇಲ್ಲೇ ಬೆಂಗಳೂರು ಅಂದ್ರೆ ಅಕ್ಕಪಕ್ಕದೂರವರೇ ನೀವು. ಓಕೆ. ಸೊ ಬಂಧುಗಳೇ, ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬೆಂಗಳೂರು ಇರ್ಬೋದು, ಮತ್ತೆ ಮಲಿಯೂರು ಇರ್ಬೋದು, ಎಲ್ಲ ಇಲ್ಲಿದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಯಾರು ಕೂಡ ಒಬ್ರು ಕೂಡ ಬಂದಿಲ್ಲ. ಮಕ್ಕಳ ತಜ್ಞರು ಅಂತ ಇದೆ, ಇಲ್ಲಿ ತೋರ್ಸಪ್ಪ ಇಲ್ಲಿ ಮಕ್ಕಳ ತಜ್ಞರು ಅಂತ ಇದ್ದಾರೆ, ಬಟ್ ಯಾರು ಕೂಡ ಅಲ್ಲೂ ಕೂಡ ಬಂದಿಲ್ಲ. ಸೊ ಹಾಸ್ಪಿಟ್ಲ್ ಯಾರು ಕೂಡ ಬಂದಿಲ್ಲ. ಬನ್ನಿ, ಇದ್ರ ಸಂಬಂಧಪಟ್ಟಂಗೆ ಈ ಕಡೆ ಬನ್ನಪ್ಪ ಹಿಂಗೆ. ನೆಕ್ಸ್ಟ್ ಇನ್ನೇನಿದ್ದಾರೆ? ಬಂಧುಗಳೇ, ನೀವು ನೋಡ್ತಾ ಇದ್ದೀರಲ್ಲ, ಸೊ ಇದೇನು ಮಲಿಯೂರ ಹತ್ರ ಇರುವಂತಹ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲ್ ಇದೆಯಲ್ಲ, ಸೊ ಇಲ್ಲಿ ನೋಡ್ತಾ ಇರ್ಬೋದು. ನೀವು ತೋರ್ಸಪ್ಪ ಹಂಗೆ ಒಂಚೂರು ವಿಡಿಯೋ ಹಂಗೆ ಈ ಕಡೆ ತೋರಿಸಿ ಹಂಗೆ. ಯಾರು ಕೂಡ ಇಲ್ಲ ಇಲ್ಲಿ. ಆ ಕಡೆ ಹಂಗೆ ಹಿಂಗೆ ತೋರಿಸಿ. ಯಾರು ಕೂಡ ಇಲ್ಲ. ಹೋಗ್ರಿ ಮಾತಾಡೋಣ. ಯಾರು ಡಾಕ್ಟರ್ ಯಾರು ಮೇನ್ ಇನ್ಚಾರ್ಜ್?
ಮತ್ತೆ
ಮಾಲ್ತೇಶ್ ಅಂತ ಹೇಳಿನಾ ಅವ್ರ ಇನ್ಚಾರ್ಜ್. ನೋಡಿ, ಈಗ ID card ಬಂತು. ನಾವು ಕೇಳಿದಾಗ ಮಾತ್ರ ID card ಹಾಕೊಳ್ಳೋದಲ್ಲ.
ಕೆಳಗೆ ಬನ್ನಿ, ಶರ್ಟ್ ಕೆಳಗಡೆ ತೆಗೀರಿ. ಸ್ವಲ್ಪ ಕೆಲಸ ಮಾಡ್ತಿದ್ವಲ್ಲ ಅದಕ್ಕೋಸ್ಕರ.
ಪಾಪ ಹುಷಾರಿಲ್ಲ ಅಂದ್ಬಿಟ್ಟು ನೀವು ಕರ್ಕೊಂಡ್ ಬಂದಿದ್ದೀರಾ?
ಹೌದು ಸರ್.
ಪಾಪ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನೀವು ಮಲಿಯೂರವರ?
ಹೌದು ಸರ್, ಮಲಿಯೂರು.
ಓಕೆ. ಒಪ್ಪ ಇಲ್ಲಿ ಮಾಲ್ತೇಶ್
The number you have dialed is currently busy. Please try later. ನೀವು ಡಯಲ್ ಮಾಡಿದ
ಬರ್ತಾ ಇದೆ, ನೋಡೋಣ ಹಂಗೆ.
ತೋರಿಸಿ ಹೆಂಗಿದೆ ಇಲ್ಲಿ.
ಹಲೋ.
ಸರ್ ನಮಸ್ತೆ.
ಹಾಂ, ಹೇಳಿ.
ನಾನು Shivakumar sir, KRS ಪಕ್ಷದ ತಾಲೂಕು ಅಧ್ಯಕ್ಷ ಟಿ ನರಸೀಪುರದವರು ಸರ್.
ಹೇಳಿ ಹೇಳಿ.
ಸರ್, ಇಲ್ಲಿ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲ್ ಬಂದಿದ್ವಿ ಇಲ್ಲಿ, ಬಟ್ ಟೈಮ್ ಬಂದು 10:40 ಆಗಿದೆ.
ಹಾ,
ಬಟ್
ಇಲ್ಲಿ ಅಲ್ಲ, ಗೊತ್ತಾಯ್ತು ನನಗೆ.
ಹಾಂ
ಇಲ್ಲಿ ಒಂದ್ ಕೆಲಸ ಇತ್ತು, ಕಳಿಸ್ತಾ ಇದೀವಿ ಈಗ. ಒಬ್ರು ಆಕ್ಚುಲಿ ಒಬ್ರು ಸ್ಟಾಫ್ ನರ್ಸ್ ಹಾಕ್ತಿದ್ವಿ ಇಲ್ಲಿ. ಸ್ವಲ್ಪ ಜನ ರಜೆ ಇದಾರೆ ಅಂದು ಇಲ್ಲಿ ಹಾಕೊಂಡಿದೀವಿ.
ಹಾಂ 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 But sir ಅಲ್ಲ ಸರ್ ಇಲ್ಲಿ
ಬರ್ತಾ ಇದಾರೆ ಆನ್ the way. ಅಲ್ಲಿ ಕೇಸ್ಗಳು ಬರ್ತಾ ಇಲ್ಲ, ಕೇಸ್ಗಳು ಬರ್ತಾ ಇಲ್ಲ. ತಿಳಿಸಿದೀವಿ, ಹಾಸ್ಪಿಟಲ್ ಅದು ರಿಪೇರಿ ಆಗ್ಬೇಕು.
ಹಾಂ ಹಾಂ ಹಾಂ
ಒಳಗಡೆ OT, labour room ತುಂಬಾ ಒಳಗೆ ನೀವು ನೋಡಿದಿರಲ್ಲ ಒಳಗಡೆ ಎಲ್ಲ.
ಹೌದು ಹೌದು ನೋಡಿದೀವಿ ಸರ್. ಹಂಗೆ ಬರೀ ನೆಪ ಮಾತ್ರ ಸರ್ ಅಷ್ಟೇ ಓಪನ್ ಇದು ಹಂಗಾದ್ರೆ.
ಅಂದ್ರೆ ಪೂರ್ತಿ ರಿಪೇರಿ ಆಗಕ್ಕೆ ಫಂಡ್ ಬರ್ಬೇಕು, ರಿಲೀಸ್ ಆಗ್ಬೇಕು. ಈಗ ನಮ್ಗೆ ಏನಂದ್ರೆ ಒಂಚೂರು ಜನರಿಗೆ ಗೊತ್ತಾಗ್ಲಿ ಅಂತ, ರಿಪೇರಿ ಆಗ ತನಕ ಜನರಿಗೆ ಒಂಚೂರು ಗೊತ್ತಾದ್ಮೇಲೆ ರಿಪೇರಿ ಆದ್ಮೇಲೆ ಬರ್ಲಿ ಅಂತ ಕೊಡ್ಸಿದೀವಿ ಅಷ್ಟೇ.
ಹಾಂ ಹಾಂ ನೋಡಿ, ಇವಾಗ ಪಬ್ಲಿಕ್ ಇಲ್ಲಿ ಬಂದಿದ್ದಾರೆ, ಮಗು ಎತ್ಕೊ ಬಂದಿದ್ದಾರೆ ಇಲ್ಲಿ ಪಬ್ಲಿಕ್ ಸರ್. ಬಂದು ನಾನು ಆಲ್ಮೋಸ್ಟ್ 1 ಅವರ್ ಆಯ್ತು, ಯಾರು ಕೂಡ ಇಲ್ಲ ಅನ್ಕೊಂಡು ಇಲ್ಲಿ ಪಬ್ಲಿಕ್ ಇಲ್ಲಿ ಬಂದು ಕುಂತಿದ್ದಾರೆ.
ಅಲ್ಲ, ಅದೇ ಹೇಳಿದ್ನಲ್ಲ, ಇವತ್ತು ಒಂದಿಬ್ರು ರಜೆ ಇದ್ರು, ಹಿಂಗಾಗಿ ಬಂದಿದ್ದಾರೆ, ಇಲ್ಲಿ ಬರ್ತಾ ಇದಾರೆ. ನನಗೆ ಅದೇನ್ ಮಿಸ್ಕಮ್ಯುನಿಕೇಶನ್ ಆಗಿದೆ ನೋಡ್ತೀನಿ, ನಾನು ಇಮಿಡಿಯೇಟ್ ಕಳಿಸ್ತೀನಿ.
ಸರ್ ದಯವಿಟ್ಟು ಇದಕ್ಕೆ ಏನಿದೆ ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ, ನಿಮ್ಗೂ ಒಂದು ಲೆಟರ್ ಕೊಡ್ತೀವಿ, TS DS ಒಂದು ಲೆಟರ್ ಕೊಡ್ತೀವಿ.
ಅಲ್ಲ, ಇದು ಇರೋ ವಾಸ್ತವ ಸ್ಥಿತಿ ಇದು. ಅದು ಬಿಲ್ಡಿಂಗು ರಿಪೇರಿ ಆಗ್ಬೇಕು. ಆಮೇಲೆ OT ಒಳಗಡೆ ನೋಡಿದ್ರೆ ನೀವು OT, labour room ಎಲ್ಲ ರಿಪೇರಿ ಆಗ್ಬೇಕು.
ಹಾ ಹೌದು ಹೌದು ನೋಡಿದ್ದೀವಿ ನೋಡಿದ್ದೀವಿ.
ಅದಕ್ಕೆ ತುಂಬಾ ಬಜೆಟ್ ಬೇಕು.
ಹಾ ಹಾ
ಆಮೇಲೆ ಅಲ್ಲಿಗೆ ಪೂರ್ಣ ಪ್ರಮಾಣದ ಸ್ಟಾಫ್ ಇಲ್ಲ ಇನ್ನ. ಒಬ್ರು ಅನಸ್ಥೆಟಿಸ್ಟ್ ಮಾತ್ರ ಇರೋದು, ಸಾರಿ, ಇವರು ರೇಡಿಯಾಲಜಿಸ್ಟ್ ಮಾತ್ರ ಇರೋದು, ಮತ್ತೆ ಗ್ರೂಪ್ ಡಿ ಇರೋದು.
ಸರಿ ಸರ್, ರೇಡಿಯಾಲಜಿಸ್ಟ್ ಯಾರಿದ್ದಾರೆ ಸರ್? ಈಗ ಒಬ್ಬರೇ ಇರಲ್ಲ ಸರ್ ಇಲ್ಲಿ ರೇಡಿಯಾಲಜಿಸ್ಟ್ ಇಲ್ಲಿ?
ರೇಡಿಯಾಲಜಿಸ್ಟ್ ಇಲ್ಲಿದ್ದಾರೆ ಡ್ಯೂಟಿ. ಅಂದ್ರೆ ಅವ್ರಿಗೆ ಸ್ಕ್ಯಾನಿಂಗ್ ಮಷಿನ್ ಇಲ್ವಲ್ಲ ಅಲ್ಲಿ.
ಸರಿ ಸರ್, ಅಟ್ಲೀಸ್ಟ್ ಸ್ಕ್ಯಾನಿಂಗ್ machine ಇಲ್ಲ ಸರ್, ಓಕೆ ಒಪ್ಕೋತೀನಿ. ಅಟ್ಲೀಸ್ಟ್ ಹಾಂ
ಅಲ್ಲ, ನಾವು ಟೈಮ್ ಬೀಯಿಂಗು ಈಗ ಒಬ್ರು CHO ಮತ್ತೆ ಸ್ಟಾಫ್ ನರ್ಸ್ ಕೂರಿಸ್ತಾ ಇದೀವಿ. ಇವತ್ತು ಅದೇ ಮಿಸ್ಕಮ್ಯುನಿಕೇಶನ್ ನೋಡ್ಬಿಟ್ಟು ನಾವು ಸರಿ ಮಾಡ್ತೀವಿ.
ಹಾಂ ಸರಿ ಮಾಡಿ ಸರ್, ನಾನು ಬಂದು ನಾನು ನಿಮಗೂ ಕೂಡ ನಾನು ಮನವಿ ಕೊಡ್ತೀನಿ, TS DS ಅವರು ಕೂಡ ಮನವಿ ಕೊಡ್ತೀನಿ.
ಖಂಡಿತ ಖಂಡಿತ ಮಾಡ್ತೀನಿ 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 ಮಾಡ್ತೀನಿ. ಓಕೆ.
ಮೇಡಮ್ ತಮ್ಮ ಹೆಸರು ಏನು ಮೇಡಮ್?
ಸುಮ್ಮನೆ ಮೇಘ.
ಮೇಘನ್ ಅಂತೇಳಿ. ತಾವು ಏನು ಮೇಡಮ್ ಇಲ್ಲಿ?
ಸರ್,
ಸಿಸ್ಟರಾ? ಸಿಸ್ಟರ್. ಬಟ್ ನೀವು ತಡವಾಗಿ 10:40 ಆಗಿದೆ ಟೈಮು. ಹಾಂ
ಇದಕ್ಕೆ ಟಿಕೆಟ್ ಇಶ್ಯೂ ಮಾಡೋಕ್ಕೆ ಅಲ್ಲಿ ನಿಲ್ಲಿಸ್ಬಿಟ್ಟಿವಿ ಸರ್.
ಹೌದಾ ಮೇಡಮ್? ಓಕೆ, 10:40 ಆಗಿದೆ ನೋಡಿ. ಪೇಷಂಟ್ಸ್ ಎಲ್ಲ ಬಂದು ಇಲ್ಲಿ ಬಂದು ಕಾಯ್ಕೊಂಡು ಕೂತಿದ್ದಾರೆ. ಬಟ್ ಅವ್ರು ಬಂದು 1 ಅವರ್ ಆಗಿದೆ. ಬಟ್ ಇದು ಒಂದಿನದಂತಲ್ಲ, ಅವ್ರು ಈಗ ತಾನೇ ಬಂದಿದ್ದಾರೆ, 10:40 ಆಗಿದೆ.
ID card ಇಲ್ಲ, ID card.
ಬಂದಿರೋದು ಕೂಡ ಲೇಟು. ಬನ್ನಿ ಬಂಧುಗಳೇ, ನೀವು ನೋಡ್ತಾ ಇದ್ದೀರಲ್ಲ, ಇದು ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಇರುವಂತಹ ಪರಿಸ್ಥಿತಿಯಲ್ಲಿ ಏನು ನಮ್ಮ ಮಲಿಯೂರು ಗ್ರಾಮದಲ್ಲಿರುವಂತಹ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಮಲಿಯೂರು ಗ್ರಾಮದಲ್ಲಿರುವಂತಹ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಪರಿಸ್ಥಿತಿ ಈ ರೀತಿ ಇದೆ. ಸೊ ಇಲ್ಲಿ ಸರ್ಕಾರ ಏನ್ ಮಾಡಿದೆ, ಬರೀ ನೆಪ ಮಾತ್ರಕ್ಕೆ ಮಾತ್ರ ಇಲ್ಲಿ ಹಾಸ್ಪಿಟಲ್ ನ ಓಪನ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಸ್ಥಳೀಯರಿಗೆ ಯಾವುದೇ ತರ ಇಲ್ಲಿ ಅನುಕೂಲ ಆಗ್ತಾ ಇಲ್ಲ. ಇಲ್ಲಿ ಒಬ್ರು ಹೇಳ್ತಾರೆ ಸಾರ್ವಜನಿಕರು, ಸರ್ ನಾನು 1 ಅವರ್ ಆಯ್ತು ನಾನು ಬಂದೆ ಇಲ್ಲಿ, ಮಕ್ಕಳು ನನ್ನ ಅಕ್ಕನ ಮಗನ ಕರ್ಕೊಂಡ್ ಬಂದು ಇಲ್ಲಿ ಹಾಸ್ಪಿಟಲ್ ಹತ್ರ, ಬಟ್ ಇನ್ನೂ ಕೂಡ 1 ಅವರ್ ಆದ್ರೂ ಕೂಡ ಇಲ್ಲಿ ಯಾವುದೇ ಸಿಬ್ಬಂದಿಗಳು ಸಹ ಇಲ್ಲಿ ಬಂದಿಲ್ಲ ಅನ್ಕಂಡಿ ಅಂತೇಳಿ. ಇವರು ಅದ್ ಸರಿಲ್ಲ ಇದ್ ಸರಿಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ಸುಮ್ನೆ ನಿಮ್ ನೆಪ ಮಾತ್ರ ಮಾತ್ರ ಓಪನ್ ಮಾಡಿರೋದು ಹಾಸ್ಪಿಟ್ಲ.
ಸುಮ್ಮನೆ ಜನರ ಕಣ್ಣೆರಿಸುವಂತ ಕೆಲಸ ಅಂತ ಮಾಡ್ತಾ ಇರುವಂತದ್ದು ಇಲ್ಲಿ. ಸೊ ಇದೇನಿದೆ ಹಾಸ್ಪಿಟ್ಲು, ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲು, ಇಲ್ಲಿಯ ಸ್ಥಳೀಯರಿಗೆ ಓಪನ್ ಆದ್ರೆ ಏನಾಗುತ್ತೆ, ಓಪನ್ ಆಗಿದೆ ಆಲ್ರೆಡಿ, ಬಟ್ ಯಾವ್ದಾದ್ರು ಇಲ್ಲಿ ಡಾಕ್ಟರ್ ಬರ್ತಾ ಇಲ್ಲ. CHO ಇರ್ಬೋದು, ನೆಕ್ಸ್ಟ್ ಒಬ್ರು ಗ್ರೂಪ್ ಡಿ ಇದ್ದಾರೆ, ಮತ್ತೆ ಸಿಸ್ಟರ್ ಇದ್ದಾರೆ. ಮಹಿಳಾ ಮತ್ತು ಮಕ್ಕಳ ಡಾಕ್ಟರ್ ಅಂತ ಆದ್ಮೇಲೆ ಇಲ್ಲಿ ಮಹಿಳಾ ಸಂಬಂಧಪಟ್ಟಂಗೆ ಅದಕ್ಕೆ ಅಂತ ಎಕ್ಸ್ಪರ್ಟ್ ಆಗಿರುವಂತ ಒಬ್ರು ಮಹಿಳಾ ಡಾಕ್ಟರ್ ಇರ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಮಕ್ಕಳ ಡಾಕ್ಟರ್ ಅಂತಂದ್ರೆ ಮಕ್ಕಳನ್ನ ನೋಡ್ಕೊಳ್ಳೋಕೆ ಒಬ್ರು ಡಾಕ್ಟರ್ ಇರ್ಬೇಕು. ಆದ್ರೆ ಇಲ್ಲಿ ಯಾವುದೇ ತರಹ ಸಿಬ್ಬಂದಿಗಳು ಇಲ್ಲ. ಇಲ್ಲಿ ಸಿಬ್ಬಂದಿಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಟೈಮ್ 10:40 ಆಗಿದೆ. 10:40 ಆಗಿದ್ಮೇಲೆ ಈಗ ಏನು ಈಗ ಒಬ್ರು ಸಿಸ್ಟರ್ ಬಂದಿದ್ದಾರೆ. ಇಲ್ಲಿ ತನಕ ಇದ್ದಂತವ್ರು ಒಬ್ರೊಬ್ರು ಗ್ರೂಪ್ ಡಿ, ಅವರು ಕೂಡ ಯೂನಿಫಾರ್ಮ್ ಹಾಕಿರ್ಲಿಲ್ಲ, ID card ಹಾಕಿರ್ಲಿಲ್ಲ. ನಾವ್ ಹೇಳಿದ್ಮೇಲೆ ಯೂನಿಫಾರ್ಮ್ ಮತ್ತೆ ID card ಹಾಕಿದ್ದಾರೆ. ಆ ಬಂಧುಗಳ ನಾವ್ ಹೇಳೋದು ಏನಪ್ಪಾ ಅಂತಂದ್ರೆ, ನಾವು ಸರ್ಕಾರಿ ಅಧಿಕಾರಿಗಳಿಗೆ ನಾವ್ ಹೇಳೋದೇನು ಅಂತಂದ್ರೆ, ಅಥವಾ ಸರ್ಕಾರಕ್ಕೆ ನಾವು ತಿಳಿಸೋದೇನಪ್ಪಾ ಅಂತಂದ್ರೆ, ಸುಮ್ನೆ ನೀವು ಜನರನ್ನ ಏನು ಯಾಮರ್ಸುವಂತ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ ಇಲ್ಲಿ. ಸೊ ಇಲ್ಲಿ ಓಪನ್ ಆಗಿದೆ ಅಂತಂದ್ಮೇಲೆ ಸ್ಥಳೀಯವಾಗಿ ಅನುಕೂಲ ಆಗ್ಬೇಕು, ಇಲ್ಲಿರುವಂತ ಸುತ್ತಮುತ್ತಲಿನ ಜನಗಳಿಗೆ ಅನುಕೂಲ ಆಗ್ಬೇಕು. ನೆಪ ಮಾತ್ರಕ್ಕೆ ಮಾತ್ರ ಇಲ್ಲಿ ಹಾಸ್ಪಿಟಲ್ ಓಪನ್ ಆಗಿದೆ ಅಂತ ತಕ್ಕ ಕುಂತ್ಕತ್ತು ಅಂತಂದ್ರೆ ಇಲ್ಲಿ ಡಾಕ್ಟರ್ಗಳೇ ಇಲ್ಲ. ಈಗ ಅವ್ರೇನಂತಂದ್ರೆ ಬಂಡವಾಳ ಬೇಕು, ಕಿಟಕಿ ಹೊಡೆದೋಗಿದೆ, ಅದು ಹೊಡೆದೋಗಿದೆ, ಇದು ಹೊಡೆದೋಗಿದೆ ಅಂತ ಹೇಳ್ತಾ ಇದಾರೆ. ಬಟ್ ಅದೆಲ್ಲ ಆಗಿದೆ ಅಂತಂದ್ಮೇಲೆ ಓಪನ್ ಮಾಡಿಸಿದ ಉದ್ದೇಶ ಇನ್ನೇನಕ್ಕೆ ಹಂಗಾದ್ರೆ? ಓಪನ್ ಮಾಡಿಸಿದ್ಮೇಲೆ ಸ್ಥಳೀಯರಿಗೆ ಟ್ರೀಟ್ಮೆಂಟ್ ಸಿಗ್ಬೇಕು ಅಂತ ಹೇಳಿ ಇಲ್ಲಿ ಓಪನ್ ಮಾಡಿಸಿರುವಂತದ್ದು. ಬಟ್ ಆದ್ರೆ ಇಲ್ಲಿ ಕರೆಕ್ಟ್ ಆಗಿ ಸಿಬ್ಬಂದಿಗಳ ಸ್ಟಾಫ್ಗಳ ವ್ಯವಸ್ಥೆನೇ ಇಲ್ಲ, ಮಹಿಳಾ ಡಾಕ್ಟರ್ ಇಲ್ಲ, ಮಕ್ಕಳ ಡಾಕ್ಟರ್ ಇಲ್ಲ, ಮತ್ತೆ ಇನ್ನೊಂದೇನಪ್ಪ ಯಾವ್ದೇ ತರ ಸ್ಕ್ಯಾನಿಂಗ್ ಫೆಸಿಲಿಟೀಸ್ ಇಲ್ಲ. ಈಗ ಅವ್ರಂತಂದ್ರೆ ಈಗ ಅಟ್ಲೀಸ್ಟ್ ನಾವು ಕೇಳೋದೇನಪ್ಪ ಅಂತಂದ್ರೆ, ವಾರದಲ್ಲಿ 2 ದಿನ, ಇಲ್ಲೊಂದ್ 2 ದಿನ ಇರ್ಬೋದು, ಬನ್ನೂರ್ಲಿ ಒಂದ್ 2 ದಿನ ಇರ್ಬೋದು, ಮಕ್ಕಳು ಡಾಕ್ಟರ್ ಇರ್ಬೋದು ಅಥವಾ ಹೆರಿಗೆ ಡಾಕ್ಟರ್ಗಳು ಇಲ್ಲಿ ಬರ್ತು ಅಂತಂದ್ರೆ ಸಿಬ್ಬಂದಿಗಳು ಆಟೋಮೆಟಿಕಲಿ ಇಲ್ಲಿ ಬರಕ್ ಸ್ಟಾರ್ಟ್ ಆಯ್ತಂದ್ರೆ ಸಾರ್ವಜನಿಕರು ಏನ್ ಮಾಡ್ತಾರೆ, ಸುತ್ತಮುತ್ತವರು ಬರಕ್ಕೆ ಮುಂದೆ ಬರ್ತಾ ಇರ್ತಾರೆ. ಇಲ್ಲಿ ಸಿಬ್ಬಂದಿಗಳೇ ಇಲ್ಲ ಅಂತಂದ್ಮೇಲೆ ಏನ್ ಮಾಡ್ತಿರ್ತಾರೆ ಡಾಕ್ಟರ್ಗಳು? ಡಾಕ್ಟರ್ಗಳೇ ಇಲ್ಲ ಅಂತಂದ್ಮೇಲೆ ಸಾರ್ವಜನಿಕರು ಏನ್ ಮಾಡ್ತಾರೆ ಅಂತಂದ್ರೆ ಬರೋದು, ಡಾಕ್ಟರ್ ಇಲ್ಲ ಅನ್ಕೊ ಹೊರಟೋಗೋದು. ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ ಹಂಗಾರೆ ಇದು? ಸುಮ್ನೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಬರೀ ಬಿಲ್ಡಿಂಗ್ ಕಟ್ಟಿರೋದು ಉದ್ದೇಶ ಏನಕ್ಕೆ? ಬರೀ ನೆಪ ಮಾತ್ರಕ್ಕೆ ಮಾತ್ರ ಅಷ್ಟೇ. ಇವ್ರು ಬಂದಿದ್ದಾರೆ, ಓಪನ್ ಮಾಡಿದೀವಿ, ಏನು ಸಾರ್ವಜನಿಕರು ಅವಾಗ ಪ್ರೆಷರ್ ಕೊಟ್ಟರು ಓಪನ್ ಮಾಡಿದೀವಿ ಅಷ್ಟೇ. ಬಟ್ ಯಾವುದೇ ತರ ಇಲ್ಲಿ ಸ್ಥಳೀಯರಿಗೆ ಯಾವುದೇ ತರ ಇಲ್ಲಿ ಫೆಸಿಲಿಟೀಸ್ ಸಿಗ್ತಾ ಇಲ್ಲ ಇಲ್ಲಿ, ಮತ್ತೆ ಸಿಬ್ಬಂದಿಗಳು ಕೂಡ ಇಲ್ಲ ಇಲ್ಲಿ. ಏನು ಡಾಕ್ಟರ್ ಮಾರ್ಗದರ್ಶಕರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಬನ್ನೂರಿನ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಾನು ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ಏನು ನಾನು ಅದಕ್ಕೆ ಆಕ್ಷನ್ ತಗೋಬೇಕು ತಗೋತೀನಿ ಅಂತ ಹೇಳ್ತಾ ಇದಾರೆ. ಯಾವುದೇ ಕಾರಣಕ್ಕೂ ಇನ್ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಬರ್ತೀವಿ ಇಲ್ಲಿಗೆ. ಇದೇ ರೀತಿ ಕರೆಕ್ಟ್ ಟೈಮ್ ಯಾರು ಕೂಡ ಸರಿಯಾಗಿ ಫಾಲೋ ಅಪ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಇದು ಊರು ಹೊರಗಡೆ ಇರೋದ್ರಿಂದ, ಸ್ವಲ್ಪ ಹೊರಗಡೆ ಇರೋದ್ರಿಂದ ಯಾರು ಜನಸಂದಣಿ ಇಲ್ಲಿ ಬರ್ತಾ ಇಲ್ಲ ಅಂತ ಹೇಳಿ ಇವ್ರು ಇಷ್ಟ ಬಂದಂಗೆ ಬರೋದು, ಇಷ್ಟ ಬಂದಂಗೆ ಹೋಗೋದು, ಈ ರೀತಿ ಆಗ್ಬಿಟ್ಟಿದೆ ಇಲ್ಲಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಯ್ತು ಅಂತಂದ್ರೆ ನಾವು ಬಂದು ಇಲ್ಲೇ ಸ್ಟ್ರೈಕ್ ಮಾಡ್ಬೇಕಾಗುತ್ತೆ ಅಂತ ಹೇಳಿ ನಾವು ಎಚ್ಚರಿಕೆ ಸಂದೇಶ ನೀಡ್ತಾ ಇದ್ದೇವೆ. ಸಂಬಂಧಪಟ್ಟ ನೀವೇನು ಮಾತಾಡ್ತೀವಿ, ನೀವು ಮಾತಾಡಿ, ಇನ್ನೊಂದು ಮನೆ ಮಾತಾಡಿ.
ದಯವಿಟ್ಟು ಆದಷ್ಟು ಮೇಲಧಿಕಾರಿಗಳು ಸಂಬಂಧಪಟ್ಟಂತ ಹೆರಿಗೆ ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಇಲ್ಲಿ ಸ್ಥಳೀಯರು ಬಂದು 1 ಅವರ್ ಆಗಿದೆ.
ಸ್ಥಳೀಯರು ಯಾರು ಕರೀರಪ್ಪ ಅವ್ರನ್ನ, ಸ್ಥಳೀಯರು ಮಾತಾಡು.
ಇವ ಮಕ್ಕಳನ್ನ ನೋಡಿ ಮಗು ಕರ್ಕೊಂಡು ಬಂದು ಒಳಗಡೆ ಕೂರಿಸಿದ್ದಾರೆ, ಆದ್ರೂ ಕೂಡ ಇನ್ನೂ ಡಾಕ್ಟರ್ಗಳಿಲ್ಲ. ಈಗ ಆ ಮಗು, ಈಗ ಈ ತರ ಮಗು ಮಕ್ಳು ಕರ್ಕೊಂಡ್ಬಂದು ಕುಂತ್ಕೊಂಡಾಗ ಈಗ ಮಕ್ಳ ಪರಿಸ್ಥಿತಿ ಏನಾಗಬೇಕಂತ ಸ್ವಲ್ಪ ಡಾಕ್ಟರ್ಗಳಿಗೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ಈ ತರ ಆದ್ರೆ ಮೇಲಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತ ಡಾಕ್ಟ್ರುಗಳು ದಯವಿಟ್ಟು ಇದ್ರ ಬಗ್ಗೆ ಇಲ್ಲಿ ಎಲ್ಲ ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ. ಮುಂದಿನ ಹೆಚ್ಚಿನ ರೀತಿಯಲ್ಲಿ ಸಹಕರಿಸ್ಬೇಕು ಅಂತ ಸ್ವಲ್ಪ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.
ಸ್ಥಳೀಯರು ಇದಕ್ಕೆ ಏನೇ ಹೇಳಕ್ ಇಷ್ಟಪಡ್ತಾರೆ, ಏನ್ ಹೇಳ್ತಿದ್ರ?
ಸರ್, ಅದೇ ಸರ್, ನಮ್ಮೂರಲ್ಲಿ ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಮಡಿಕೊಂಡು ಬನ್ನೂರ್ಗೆ ಹೋಯ್ತು ಅಂದರೆ ಅವರು ಅಲ್ಲಿ ಸ್ಪೆಷಾಲಿಟಿ ಇಲ್ಲ ಅಂದ್ರೆ ಮೈಸೂರಿಗೆ ಹೋಗಿ ಅಂತಾರೆ. ನಾವು ಅಲ್ಲಿಂದ ನಮ್ಮ ಹತ್ರ ಒಂದೊಂದು ಟೈಮ್ಲಿ ದುಡ್ಡಿರಲ್ಲ, ಮತ್ತೊಂದಿರಲ್ಲ. ನಾವು ಅಲ್ಲಿಂದ ಇದು ಹೋಗ್ಬೇಕು. ಆಮೇಲೆ ಮಕ್ಕಳು ಕಂಡೀಷನ್ ಅಲ್ಲಿಗೆ ತನಕ ಹೋಗೋದಕ್ಕೆ ಅದು ಏನಾಗುತ್ತೋ ಗೊತ್ತಿಲ್ಲ ಸರ್. ನಾವು ಬಂದು ಒಂದು 1.5 ಅವರ್, ಈಗ 1.5 ಅವರ್ ಆಯಿತು, ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಏನಿಲ್ಲ. ಅವಾಗಿಂದು ಸರ್ ಏನೂ ರೆಸ್ಪಾನ್ಸ್ ಇಲ್ಲ ಸರ್. ಇಲ್ಲಿ ಏನು ಸರಿಯಾಗಿ ಏನೂ ವ್ಯವಸ್ಥೆ ಇಲ್ಲ. ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಮಡಿಕೋದು ನಂತರ ನಮ್ಮೂರಿಗೆ ನಾಚಿಕೆ ಅನಿಸುತ್ತೆ ಸರ್, ಈ ಥರ ಏನೂ ಇಲ್ಲದೆ ಇರೋದು.
ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿಸ್ಕೊಳ್ಳಿ, ಇಲ್ಲಿಯ ಸ್ಥಳೀಯರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಇಟ್ಕೊಂಡು ಇಲ್ಲಿ ಯಾವ್ದೇ ತರ ಫೆಸಿಲಿಟೀಸ್ ಇಲ್ಲ ಅಂತಂದ್ಮೇಲೆ ಸುಮ್ನೆ ಏನಕ್ಕೆ ಓಪನ್ ಮಾಡ್ಬೇಕಿತ್ತು ನಂಗಾದ್ರೆ? ಸುಮ್ನೆ ನೆಪಕ್ ಮಾತ್ರ ಓಪನ್ ಮಾಡಿ ಬಿಟ್ಬಿಟ್ರೆ ಆಗುತ್ತಾ ಇಲ್ಲಿ? ಸೊ ಇದನ್ನ ಏನ್ ಓಪನ್ ಮಾಡಿದ್ರು ಕರೆಕ್ಟ್ ಆಗಿ ಇಲ್ಲಿ ಯಾವ್ದು ಸಿಬ್ಬಂದಿಗಳು ಇದಾರೆ, ಮಹಿಳಾ ಡಾಕ್ಟರ್ ಇರಬೇಕು, ಮಕ್ಕಳ ಡಾಕ್ಟರ್ಗಳು ಇರಬೇಕು, ಸಿಬ್ಬಂದಿಗಳು ಕರೆಕ್ಟ್ ಆಗಿ ಆನ್ ಟೈಮ್ ಇಲ್ಲಿಗೆ ಬರಬೇಕು. 10:40ಕ್ಕೆಲ್ಲ ಬರೋದಂತದ್ದು ಇಲ್ಲಿಗೆ ಕರೆಕ್ಟ್ ಆಗಿ ಸಿಬ್ಬಂದಿಗಳು ಅಲ್ಲಿ ಕರೆಕ್ಟ್ ಆಗಿ ಇಲ್ಲಿ ಏನ್ ಸಮಯ ಇದೋ ಆ ಸಮಯ ಕರೆಕ್ಟ್ ಆಗಿ ಇಲ್ಲಿ ಡ್ಯೂಟಿಗೆ ಹಾಜರಾಗಬೇಕು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿ ಯಾರು, ಮಾಲ್ತೇಶ್ವರ ಅವರು ಏನು ಇದಕ್ಕೆ ಮುಂದೆ ಏನ್ ಯಾವ ತರ ಕ್ರಮ ಕೈಗೊಳ್ತಾರೆ ಅಂತ ನೋಡೋಣ. ಮುಂದಿನ ದಿನಗಳಲ್ಲಿ ಕೂಡ ನಾವು ಬರ್ತೀವಿ ಇಲ್ಲಿಗೆ, ಸಿಬ್ಬಂದಿಗಳನ್ನ ಹಾಕಿರ್ತಾರ ಬಿಟ್ಟಿರ್ತಾರ ಅಂತ ನೋಡೋಣ ಮುಂದಿನ ದಿನಗಳಲ್ಲಿ. ನಮಸ್ತೆ.